ವಾತಾವರಣ ಸರಿ ಇಲ್ಲ ಅಲ್ಲಿ ನಾಮಿನೇಟ್ ಆಗೋರು ಜಾತಿ ಆಧಾರ ಮೇಲೆ ದುಡ್ಡಿನ ಮೇಲೆ ಯಾವ ಜಾತಿಯವ ಮೆಂಬರ್ ಅವ ತನ್ನ ಜಾತಿಯವ್ರನ್ನ ಅಲ್ಲಿ ಸಿಲೆಕ್ಷನ್ ಮಾಡೋದು ಒಂದು ಧರ್ಮ ಅಷ್ಟೇ ಅಲ್ಲಿ ಮೆರಿಟ್ ಆಗಲಿ ಪಾಪ ಹಳ್ಳಿಗಾಡಿಂದ ಜನ ಬಂದಂಥವ್ರಿಗೆ ಅವಕಾಶ ಸಿಗುವುದಾಗಲಿ ಸಾಧ್ಯ ಇಲ್ಲ ಯಾಕಂದರೆ ಅವರು ಕನ್ನಡ ಮತ್ತು ಇಂಗ್ಲೀಷ್ ಇವು ಎರಡು ಏನಿದೆಯಲ್ಲ ಮೊದಲ ಕನ್ನಡ ಹೇಳಿದ್ರೆ ನಮ್ಮ ವಿರೋಧ ಪಕ್ಷ ನಾಯಕರು ಮೂಲ ಕನ್ನಡದಲ್ಲಿ ಪ್ರಶ್ನೆಯನ್ನು ತಯಾರು ಮಾಡಬೇಕು ಅದನ್ನ ತುರ್ಜುಮೆಯನ್ನ ಇಂಗ್ಲಿಷ್ ನಲ್ಲಿ ಮಾಡಬೇಕು ಇಲ್ಲಿ ಏನಾಗ್ತಾ ಇದೆ ಅಲ್ಲಿರುವಂತ ಮೆಂಬರ್ ಸೆಕ್ರೆಟರಿ ಬಹಳ ಪ್ರಾಮಾಣಿಕ ಬಂದ್ರು ತೊಂದರೆ ಅಲ್ಲಿ ಆ ಮನುಷ್ಯ ಅವ್ರನ್ನ ಇಟ್ಕೋದೇ ಇಲ್ಲ ಒಬ್ಬ ಅಧಿಕಾರಿ ನಂತರ ಅವ್ರು ಹೊಟ್ಟೆ ಕೆಪಿಎಸ್ ಎಸ್ ಅಲ್ಲಿರುವಂತ ತಂಡ ಏನಿದೆ ಅಲ್ಲ ನಾವು ಎಷ್ಟೋ ಸಲ ಬರ್ತಾರೆ ನಾವು ಎಂಬ ಎಮ್ ಎಲ್ ಎ ಅಂದ ಮೇಲೆ ನಾವು ಹಿಂದೆ ಎಂ ಪಿ ಇದ್ದಾಗ ಹೋಗಿದ್ದೀವಿ ಒಬ್ಬ ಒಬ್ಬ ಪಿ ಎಸ್ ಸಿ ಮೆಂಬರ್ ಮನೆಗೆ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ ಅಷ್ಟೇ ಅಲ್ಲೇನು ಪ್ರಾಮಾಣಿಕರದ ಅವು ಏನಿಲ್ಲ ಅಧ್ಯಕ್ಷರೇ ಇವತ್ತು ಸಾಕಷ್ಟು ನೇಮಕಾತಿಗಳು ಇವ್ರು ಮಾಡುವಂತ ತಪ್ಪುಗಳಿಂದ ಇವತ್ತು ನೋಡ್ರಿ ಅಧ್ಯಕ್ಷರೇ ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರ ಎರಡು ಲಕ್ಷ ಜನ ಅವರು ಎಲ್ಲೋ ಟ್ರೈನಿಂಗ್ ಕೋಚಿಂಗ್ ಧಾರವಾಡದಲ್ಲೋ ವಿಜಾಪುರದಲ್ಲೋ ಆ ಕೋಚಿಂಗ್ ಕ್ಲಾಸ್ ನಲ್ಲಿ ಬಡವರು ಆ ಹಳ್ಳಿಯಿಂದ ಬಂದು ಅಲ್ಲಿ ಕೋಚಿಂಗ್ ತಗೊಂಡು ಅಧ್ಯಕ್ಷರು ಒಮ್ಮೆಮ್ಮ ಅವ್ರು ಊಟ ಎಲ್ಲಿ ಮಾಡ್ತಾರೆ ಗೊತ್ತೈತೆ ಅಧ್ಯಕ್ಷರ ಎಲ್ಲರೂ ಅನ್ನದಾಸೋ ನಡೆದಿದ್ರೆ ಎಲ್ಲರೂ ಗಣಪತಿ ಕಾರ್ಯಕ್ರಮ ನಡೆದಿದ್ರೆ ಎಲ್ಲರ ನಾಡದೇವಿ ಕಾರ್ಯಕ್ರಮ ನಡೆದಿದ್ರೆ ಅಲ್ಲಿ ಹೋಗಿ ಊಟ ಮಾಡ್ತಾರೆ ಸಾವಿರ ಎರಡೆರಡು ಸಾವಿರ ಜನ ಒಂದೊಂದು ಈ ಶ್ರಾವಣ ಮಾಸದಲ್ಲಿ ನಮ್ಮ ಕಡೆಯಲ್ಲೆಲ್ಲ ಡೈಲಿ ಪ್ರಸಾದ ಅನ್ನ ಪ್ರಸಾದ ಇರ್ತದೆ ಅಲ್ಲಿ ಹೋದ್ರೆ ಸಾವಿರಾರು ಹುಡುಗರು ಬರ್ತಾರೆ ಅಂದ್ರೆ ಅಷ್ಟು ಬಡತನದಿಂದ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಹಾಕೊಂಡು ಅಧ್ಯಯನ ಮಾಡಿದ್ಮೇಲೆ ಅವರಿಗೆ ನ್ಯಾಯ ಸಿಗಲಾರ್ದೇ ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿರುವಂತಹ ನಮ್ಮ ಪ್ರತಿಭೆಗಳನ್ನ ಇವತ್ತು ನೇಮಕಾತಿಯಲ್ಲಿ ಆಗ್ತಾ ಇಲ್ಲ ಇದೊಂದು ಹೆಂಗೆ ನಮ್ಮ ಸಿದ್ದರಾಮಯ್ಯನವ್ರು ಮಾಡ್ಯಾರಲ್ಲ ತಾಳಿ ಭಾಗ್ಯ ಅತ್ತಿದೆ ತಾಳಿ ಭಾಗ್ಯ ಕಾರ್ಯಕ್ರಮ ಇದ್ದಂಗೆ ಇದೆ ಆ ವರನ್ನ ಕಾಂಟ್ಯಾಕ್ಟ್ ತಗೋತಾರೆ ನಿನ್ ಕೆ ಎಸ್ ಅಧಿಕಾರಿನ ಮಾಡ್ತೀವಿ ನನ್ನ ಮಗಳನ್ನ ಆಗಬೇಕು ಅವ್ರ ಅಧಿಕಾರಿ ಮಗಳರ್ ಇರ್ಬೋದು ರಾಜಕಾರಣಿ ಮಗಳರ್ ಇರ್ಬೋದು ಅವರು ಇಲ್ಲೆಲ್ಲ ಈಗ ಹೇಳೋದಲ್ಲ ರೇಟ್ ಏನೇನಿದೆ ಅಂತೇಳಿ ಇದೇನಾದ್ರೆ ನಾವು ನೋಡಿ ಅಧ್ಯಕ್ಷರೇ ಇವತ್ತು ನಾವು ಕಾಂಗ್ರೆಸ್ ಬಿ ಜೆ ಪಿ ಹತ್ತಲ್ಲ ನಮ್ಮ ಪಕ್ಷದಾಗಿದ್ದಾಗು ಆಗೈತೆ ಇವೇನು ಸಾವಿರ ಹದಿನೈದು ಸಂಸ್ಥೆ ಹತ್ತಿರಲ ಇಲ್ಲಿ ಬಿಡಿ ನೇಮಕಾತಿ ಆಗೋದೇ ದುಡ್ಡದ ಮೇಲೆ ಅದು ಪೊಲ್ಯೂಷನ್ ಬೋರ್ಡ್ ಇರ್ಬೋದು ಕೆ ಪಿ ಎಸ್ ಸಿ ಇರ್ಬೋದು ಮತ್ತವ್ರು ಅದು ದುಡ್ಡು ಕೊಟ್ಟು ಬಂದ ಮೇಲೆ ಅವರು ಅಲ್ಲಿ ಹಣ ಸಂಪಾದನೆ ಮಾಡಬೇಕಲ್ಲ ಈ ರೀತಿ ಉದ್ದೇಶಪೂರ್ವಕವಾಗಿ ಮತ್ತವರು ಯಾರ್ದು ಕಂಟ್ರೋಲ್ ಇಲ್ಲ ತೇಳ್ತೀರಿ ಅವ್ರು ನಿಯಂತ್ರಣ ಮಾಡುವಂಥದ್ದೇ ಅಧಿಕಾರ ಇಟ್ಕೋಬೇಕಲ್ಲ ಸರ್ಕಾರ ಈ ನಾವು ಸುಪ್ರೀಂ ಕೋರ್ಟ್ ಬಗ್ಗೆ ಕಾವೇರಿ ವಿಚಾರದಲ್ಲಿ ನಾನೇ ವಿಧಾನ ಪರಿಷತ್ನಲ್ಲಿ ಮಾತಾಡಿದೆ ಸುಪ್ರೀಂ ಕೋರ್ಟು ಏನ್ ಬೇಕಾದ್ರೂ ತೀರ್ಪು ಕೊಟ್ಟರೆ ಕನ್ನಡ ನೀರು ಬಿಡುವಂತ ಹೇಳ್ಬಿಟ್ರೆ ಅದನ್ನು ಚರ್ಚೆನ ಮಾಡಿದಾಗ ಪಿ ಎಸ್ ಸಿ ಬಗ್ಗೆ ಇದೊಂದು ಯಾವುದೇ ಪಕ್ಷದ ಯಾವುದೇ ಸರ್ಕಾರದ ಅದಿಂದಲೇ ಇಲ್ಲ ಅಂದಮೇಲೆ ಅದರ ನಿಯಂತ್ರಣ ಮಾಡುವ ಅಧಿಕಾರ ನಮ್ಮ ಈ ಒಂದು ಸದನಕ್ಕಿದೆ ಇಷ್ಟೆಲ್ಲ ಅವಾಂತರ ಆದ್ರೂ ಸಹ ಇಷ್ಟೆಲ್ಲ ಹಗರಣಗಳು ಇವತ್ತು ಕೆ ಪಿ ಎಸ್ ಸಾಕಷ್ಟು ಮಾಧ್ಯಮಗಳಂತರೂ ನಿರಂತರವಾಗಿ ಇವತ್ತು ಇಲ್ಲಿ ನಡೆಯುತ್ತಿರುವಂತಹ ಭ್ರಷ್ಟಾಚಾರದ ಬಗ್ಗೆ ಅವ್ರು ಮಾಡ್ತಿರುವಂತಹ ತಪ್ಪುಗಳ ಬಗ್ಗೆ ಆದರೂ ಮುಖ್ಯಮಂತ್ರಿಗಳ ಸಹ ಮಧ್ಯಸ್ಥಿಕೆ ವಹಿಸಿದ್ರು ಸಹ ಅವರು ಯಾರಿಗೂ ಕೇರ್ ಮಾಡಬೇಕು ಅಂತ ಇವತ್ತು ನೀವು ನಾವು ಎಮ್ ಎಲ್ ಎಸ್ ಸಿಗ್ ಹೋದ್ರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನಲ್ಲಿ ಈಸಿಯಾಗಿ ಹೋಗ್ಬೋದು ಅಲ್ಲಿ ಈಸಿಯಾಗಿ ಹುಡುಗದ್ರಿ ಎಮ್ ಎಲ್ ಎ ಚೇರ್ಮನ್ ಚೇರ್ಮನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಎಮ್ ಎಲ್ ಎ ಹೋದ್ರೂ ಬರೋದಿಲ್ಲ ಆ ವ್ಯವಸ್ಥೆನೇ ಬೇರೆ ಇದೆ ಅದೊಂದು ಏನಾಗಿಬಿಟ್ಟಿದೆ ಅಂದ್ರೆ ಅಂದರೆ ಕೆ ಪಿ ಎಸ್ ಅಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಇದು ತಡೆ ಹಿಡಬೇಕು ಪ್ರಾಮಾಣಿಕ ಯಾವ ರೀತಿ ಇವತ್ತು ನಾವು ಶಿಕ್ಷಕರನ್ನು ನಾವು ಇದ್ದಾಗ ಈ ರಾಜ್ಯದ ಶಿಕ್ಷಣ ಮಂತ್ರಿಗಳಿದ್ದಾಗ ಇವತ್ತು ಗೋವಿಂದಗೌಡರನ್ನ ಎಲ್ಲ ಶಿಕ್ಷಕರು ನೆನಪು ಮಾಡ್ಕೋತಾರೆ ಯಾಕಂದರೆ ಇಡೀ ಶಿಕ್ಷಕರ ನೇಮಕಾತಿನ ಪಾರದರ್ಶಕವಾಗಿ ಮಾಡುದು ಪಿ ಎಸ್ ಐ ಹಗರಣೆ ಏನಾಯ್ತು ಮುಚ್ಚಿ ಹಾಕಿ ಬಿಟ್ರಲ್ಲ ಜಿಪ್ನೇ ಇಡೀ ಜಿಪ್ನ ಹಾಕಿದ್ರಿ ಬಿಟ್ರಿ ಎಲ್ ಮ್ಯಾಗ ಯಾರ್ಯಾರಾದ್ರ ಆರೋಪ ತಿಳಿದ್ರಿ ಎಲ್ಲಾನು ಬಿಟ್ಟು ಬಿಟ್ರಿ ಅಂದ್ರೆ ಎಲ್ಲಿ ಕೋರ್ಟ್ ಕೋರ್ಟ್ಗೆ ನೀವು ಸರಿಯಾಗಿ ಸಮರ್ಪಕವಾಗಿ ನೀವು ದಾಖಲೆ ಕೊಡುದಿಲ್ಲ ವ್ಯವಸ್ಥಿತವಾಗಿ ಅಲ್ಲಿ ನಮ್ಮ ಸರ್ಕಾರದ ಪರವಾಗಿ ವಾದ ಮಾಡೋರು ಸಹಿತ ಸರಿಯಾಗಿ ಮಾಡದೇ ಇರೋದ್ರಿಂದ ಅವರು ಈಗ ಮತ್ತೆ ರಾಜಾರ ವಿಷಯವಾಗಿ ಗೇಟಾಡ್ತಾ ಇದ್ದಾರೆ ಮತ್ತೆ ಅವ್ರು ನಮ್ಮ ಮಗಳು ಬಂದು ಫೋಟೋ ತಕ್ಕೋತಾ ಇದ್ದಾರೆ ಈ ರೀತಿ ಅಧ್ಯಕ್ಷರೇ ಏನು ಮಾಡಿದ್ರು ಸಹ ಇವತ್ತು ನಾವೇನಿವತ್ತು ಕೆ ಪಿ ಎಸ್ಸಿಯ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ ಇದು ಯಾರಾದರೂ ಕೇಳ್ಬೇಕಲ್ಲ ನಮ್ಮ ಸರ್ಕಾರ ಬಡವರ ಪರವಾಗಿ ನಮ್ಮ ಸರ್ಕಾರ ದೀನದಲಿತರ ಪರವಾಗಿ ಎಲ್ಲರೂ ಘೋಷಣೆ ಕೊಡ್ತೀವಿ ಆದ್ರೆ ಅಲ್ಲಿ ನಡೀತಿರುವಂಥ ಅವಾಂತರಗಳ ಬಗ್ಗೆ ಸದನದಲ್ಲಿ ಈ ಮೊದಲು ನನಗೆ ಅನಿಸ್ತದೆ ಅಶೋಕ್ ಅವರು ಮೊದಲೇ ಸಲ ಕೆ ಪಿ ಎಸ್ ಸಿ ಬಗ್ಗೆ ಚರ್ಚೆ ಆಗ್ತಿರ್ಬೇಕು ಇನ್ನೊಂದು ಇನ್ನೊಂದು ಅವತ್ತಾಗಲ್ಲ ಇನ್ನೊಂದು ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಇದೆ ಪೊಲ್ಯೂಷನ್ ಬೋರ್ಡ್ ಅಂತೇಳಿ ಅಲ್ಲಿನೂ ಇದೆ ಏನು ನೇಮಕಾತಿಗಳು ಇವರು ಏನು ಮಾಡ್ತಿರಲ್ಲ ನೀವು ಹಿಂದನೂ ಆಯ್ತು ಮುಂದನೂ ಆಯ್ತು ಈಗ ಬಹಳಷ್ಟು ನಾನು ನಾಳೆ ಕೋವಿಲ್ ಯಾಕಂದ್ರೆ ಬಹಳ ಅಶೋಕ್ ಅವರು ಬಹಳ ವಿಸ್ತಾರವಾಗಿ ಮಾತಾಡೋರು ಯಾವ ರೀತಿ ರಾಷ್ಟ್ರಪತಿ ರಾಷ್ಟ್ರಪತಿ ಅನ್ನೋ ಶಬ್ದ ಯಾವ ರೀತಿ ಕನ್ನಡದಲ್ಲಿ ಅದನ್ನ ಅಮೆರಿಕ ಅಧ್ಯಕ್ಷ ಅನ್ಬೇಕಾಗಿತ್ತು ರಾಷ್ಟ್ರಪತಿ ಅಂತಾರೆ ಅಂದ್ರೆ ಅಲ್ಲಿ ಯಾರು ತಲಿಯಿದ್ದವ್ರು ಕನ್ನಡ ತಿ ಇದ್ರು ಏನಿರೋ ಅದಾರೋ ಎಲ್ಲಿ ಅವ್ರಿಗೆ ಏನು ಅರ್ಥ ಆಗಲ್ಲ ಐತೆ ಅದು ಯಾವ ಕನ್ನಡ ಅದನ್ನು ತಿಳಿದ ನಮ್ಮ ಕನ್ನಡ ಅಂತ ಸುಂದರವಾದಂತ ಕನ್ನಡ ಇಲ್ಲ ಇದು ಒಂದು ಕನ್ನಡ ಬೇರೆ ಇದೆ ದಕ್ಷಿಣ ದಕ್ಷಿಣ ಕನ್ನಡದ ಸುಂದರವಾದ ಕನ್ನಡನು ಇಲ್ಲ ನಮ್ಮ ಉತ್ತರ ಕರ್ನಾಟಕದ ಒಂದು ರೀತಿ ಗಡಸು ಕರ್ ಇಲ್ಲ ಇದು ಗೂಗಲ್ ಕನ್ನಡ ಇದು ಇದು ಗೂಗಲ್ ಕನ್ನಡ ನಮ್ಮ ಕನ್ನಡ ಕರ್ನಾಟಕದಲ್ಲಿ ಗೂಗಲ್ ನೋಡಿದ್ರು ಟ್ರಾನ್ಸ್ಲೇಷನ್ ಮಾಡ್ತೀವಿ ಇದು ಅಂತ ಆಡೇ ಬಾರ್ರಿ ಏನೋ ಗೂಗಲ್ ಕ್ಯಾಕೆ ಹೋಗ್ತೀರ ನಮ್ಗೆ ಕೇಳ್ದು ಹೇಳ್ತಾರೆ ಯಾವಕ್ಕೆ ಯಾವ್ದು ಅನ್ಬೇಕನ್ನೋದು ಫಾಲೋದಿ ನೀವು ಕೊಟ್ಟು ಕಳ್ಸ್ರಿ ಈ ಶಬ್ದಗಳಿಗೆ ಏನು ಅನ್ಬೇಕು ನಾವು ಮಾರ್ಕ್ ಮಾಡಿ ಕಳಿಸ್ತೀವಿ ನಾವು ಅಂದ್ರೆ ಒಟ್ಟಾರೆ ಇದು ಉದ್ದೇಶಪೂರ್ವಕವಾಗಿ ಕನ್ನಡದ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಆಗಬೇಕು ಕನ್ನಡದ ಮಕ್ಕಳು ನೇಮಕಾತಿ ಆಗಬಾರ್ದು ಏನು ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲ್ನಲ್ಲಿ ಕಲ್ತಂತ ದೊಡ್ ದೊಡ್ಡ ಶ್ರೀಮಂತ ಮಕ್ಕಳು ಏನು ಇಂಗ್ಲಿಷ್ ಕಲಿತಿರ್ತಾರೆ ರಾಜಕಾರಣಿಗಳ ಮಕ್ಕಳಾಗ್ಲಿ ಅಧಿಕಾರಿಗಳ ಮಕ್ಕಳಾಗಲಿ ಅವರಷ್ಟೇ ನೇಮಕಾತಿ ಆಗುವಂತ ವ್ಯವಸ್ಥಿತವಾದ ಸಂಸ್ಥೆ ಪ್ರಾಮಾಣಿಕವಾಗಿ ಇದನ್ನ ತನಿಖೆ ಮಾಡಿಸಿ ಸಂಬಂಧಪಟ್ಟಂತ ಎಲ್ಲ ಅಲ್ಲೇನು ಎಕ್ಸಾಮಿನರ್ ಹಿಡಿದು ವ್ಯಾಲಿವೆ ಟ್ರೇನ್ ಅದ್ರೆ ಎಲ್ಲರೂ ತನಿಖೆ ಒಂದು ಸಿ ಬಿ ಐ ತನಿಖೆ ಮಾಡಿದವಳ್ಳೆ